ಶುರು ಮಾಡಿದ ಗೋಧಿ ಮೀಡಿಯಾಗಳು ವಾಸ್ತವ ವರದಿ ಮಾಡದೆ ಮತ್ತೆ ಬೆತ್ತಲಾದ ಎಂಜಲು ಮಾಧ್ಯಮಗಳು ನ್ಯಾಯಪರ ಹೋರಾಟಗಾರರ ಮೇಲೆ ಇಷ್ಟು ದ್ವೇಷ ಯಾಕೆ ಸ್ವಾಮಿ ವಾಸ್ತವ ವರದಿ ಮಾಡಿ ಪತ್ರಿಕೋದ್ಯಮದ ಪಾವಿತ್ರತೆ ಉಳಿಸಿ ಕರ್ನಾಟಕದ ಕೆಲ ಎಂಜಲು ಮಾಧ್ಯಮಗಳು ತಮ್ಮ ಹೊಲಸು ಮನಸ್ಥಿತಿಯನ್ನ ಮತ್ತೆ ಹೊರಹಾಕಿವೆ ಅದರಲ್ಲೂ ಧರ್ಮಸ್ಥಳ ವಿಚಾರದಲ್ಲಿ ದಣಿಯ ಎಂಜಲು ರುಚಿಯ ಹಿಂದೆ ಬಿದ್ದಿರುವ ಕೆಲ ಗಂಜಿ ಗಿರಾಕಿ ಮೈನ್ ಸ್ಟ್ರೀಮ್ ಮತ್ತೆ ಮತ್ತೆ ಸುಳ್ಳು ವರದಿ ಪ್ರಸಾರ ಮಾಡಿ ಜನರ ಮುಂದೆ ಬೆತ್ತಲಾಗುತ್ತಲೇ ಇವೆ ಸ್ಥಳ ವಿಚಾರದಲ್ಲಿ ನಿರಂತರವಾಗಿ ಮೀಡಿಯಾ ಟ್ರಯಲ್ ಮಾಡಲು ನಾವೊಂದು ತಾನೊಂದು ಎಂದು ಎಗರಿ ಹೇಸಿಗೆ ಗುಂಡಿಯಲ್ಲಿ ಬಿದ್ದು ಕರ್ನಾಟಕ ಜನರಿಂದ ಕೊಂಚ ಸೈಲೆಂಟ್ ಆಗಿದ್ದ ಸುಳ್ಳು ಸುದ್ದಿಗೆ ಅಬ್ಬರಿಸುತ್ತ ಧ್ವನಿಯಾಗುವುದರ ಜೊತೆಗೆ ಅಲ್ಪ ಜ್ಞಾನಿ ಸ್ವಯಂಘೋಷಿತ ಧರ್ಮ ರಕ್ಷಕರನ್ನ ಟಿವಿಯಲ್ಲಿ ಉರಿಸಿಕೊಂಡು ಮತ್ತದೇ ಬೇಸಾರುವ ಸುದ್ದಿ ಪ್ರಸಾರ ಮಾಡುತ್ತಿದ್ದಾರೆ ಧರ್ಮಸ್ಥಳ ವಿಚಾರದಲ್ಲಿ ಹೈಕೋರ್ಟ್ಗೆ ನ್ಯಾಯಪರ ಹೋರಾಟಗಾರರು ರಿಟ್ ಅರ್ಜಿ ಸಲ್ಲಿಸಿದ್ದು ಅದರ ವಾಸ್ತವತೆ ಅರಿತು ಸತ್ಯ ವರದಿ ಪ್ರಸಾರ ಮಾಡದ ಮಾಡುತ್ತಿವೆ ಅಸಲಿಗೆ ಧರ್ಮಸ್ಥಳ ಹೋರಾಟಗಾರರು ಹೈಕೋರ್ಟ್ ಹೋಗಿದ್ದು ಯಾಕೆ ಎಂದು ಥರ್ಡ್ ಎಐನ ಸುಬ್ರಹ್ಮಣ್ಯ ಅವರು ಹಿರಿಯ ವಕೀಲರಾದ ಬಾಲನ್ ಅವರ ಹಲವು ವಿಷಯಗಳನ್ನ ಚರ್ಚಿಸಿದ್ದಾರೆ ಅಸಲಿಗೆ ಸತ್ಯವನ್ನ ಒಮ್ಮೆ ಕೇಳಿ ಅದ್ ರದ್ದು ಕೋರಿ ರಿಟ್ ಅರ್ಜಿ ಯಾಕೆ ಸರ್ ಈಗ ನೋಡಿ ಅದನ್ನ ರದ್ದು ಕೋರಿ ರಿಟ್ ಅರ್ಜಿ ಅಲ್ಲ ಇವರಿಗೆ ಒಂಬತ್ತು ನೋಟಿಸ್ ಕೊಟ್ಟಿದ್ದಾರೆ ಇದು ಹತ್ತನೇ ನೋಟಿಸ್ ನಮ್ಗೆ ಯಾಕೆ ನೋಟಿಸ್ ಕೊಟ್ಟಿದ್ರ ಅಂದ್ರೆ ರಿಟ್ ಅರ್ಜಿ ಎರಡನೇದು ಚಿನ್ನ ಯಾಕ ದೂರ ದರ ಇವ್ರ ಹೆಂಗ ಅದನ್ನ ವಾಪಸ್ ಕೇಳಿ ಹಾಕಕ್ ಆಗುತ್ತೆ ಅದು ಓಕೆ ಇವ್ರಿಗೆ ಯಾಕೆ ನೋಟಿಸ್ ಕೊಟ್ಟ ಕೊಟ್ಟಿದ್ದಾರೆ ಆ ಎಫ್ ಐ ಆರ್ ಇಸ್ಟ್ ಮಾಡಿದ್ದೆ ಕಾನೂನು ಪ್ರಕಾರ ಮಾಡಿಲ್ಲ ಅಂದ್ವಾ ಆ ಊತ ಹಾಕಿದ್ದು ಕೊಂದಾಕಿದ್ದು ಅತ್ಯಾಚಾರ ಮಾಡಿದ್ದು ಎಲ್ಲ ಇಲ್ಲ ಅಂದಲ್ಲಿ ಏನೂ ಹಾಕಿಲ್ಲ ಅದ್ರಲ್ಲಿ ಪರ್ಜುರಿ ಹೆಂಗ್ ಬರುತ್ತೆ ಸುಳ್ಳು ಕೇಸ್ ಹೆಂಗ್ ಬರುತ್ತೆ ಪೊಲೀಸರು ಯಾರ ಆರೋಪಿ ಅವನಿಗೆ ನೋಟಿಸ್ ಕೊಡೋದು ಬಿಟ್ಬಿಟ್ಟು ನ್ಯಾಯ ಕೇಳೋರ್ಗೆ ಯಾಕೆ ನೋಟಿಸ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆಂದು ಕೇಳಿದ್ವ ಕೆಲವು ಮಾಧ್ಯಮದವರು ಅದನ್ನ ತಿರ್ಚಿ ಅದನ್ನ ವಾಪಸ್ ತಗೊಳ್ತಾರೆ ಅಂದ್ ಹಂಗೆ ಯಾರು ತಗೊಳ್ತಾರೆ ವಾಪಸ್ ಎಲ್ಲಿದೆ ಆ ರೀತಿ ಈಗ ಕಾನೂನು ಪ್ರಕಾರ ಮಾಡಿ ಕಾನೂನು ಬಿಟ್ಟು ಮಾಡಬೇಡ ಅಂದ್ರೆ ಅರ್ಜಿ ಅದು ಅಂದ್ರೆ ಈಗ ಜನರಲ್ ಇರೋ ಗೊಂದಲ ಅದೇ ಅದರಲ್ಲಿ ನೀಟ್ ಮೆನ್ಷನ್ ಆಗಿದೆ ತರ್ಟಿ ನೈನ್ ಬಾರ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಫ್ ಐ ಅದರಲ್ಲಿ ನನ್ನನೆ ಯಾಕೆ ಬಂಧಿಸ್ತೀರಾ ನಿಮ್ಮನ್ನ ಅರೆಸ್ಟ್ ಮಾಡಿ ಒಂದು ನೋಟಿಸ್ ಕೊಟ್ಟಿದ್ದಾರೆ ಅರೆಸ್ಟ್ ಮಾಡಿ ಅದನ್ನ ರದ್ದು ಮಾಡಿ ಅಂತ ಕೇಳಿದ್ವಿ ಅದೇ ಆ ಎಫ್ ಐ ಆರ್ ಆಧಾರದ ಮೇಲೆ ಇವರಿಗೆ ನೋಟಿಸ್ ಕೊಟ್ಟ ಕಾರಣಕ್ಕಾಗಿ ಆ ಎಫ್ ಐ ಆರ್ ಕ್ವಾಶ್ ಆಗಬೇಕು ಅಂತ ಹೇಳಿ ಇಲ್ಲ ಆ ಎಫ್ಐ ಆರ್ ಕಾನೂನು ವಿರೋಧವಾಗಿ ಮಾಡಿದಿರ ಅದು ಸರಿಯಾಗಿ ಮಾಡಿ ಒಂದು ತನಿಖೆ ಮಾಡೋದು ಸರಿಯಾಗಿ ಮಾಡಬೇಕಲ್ಲ ತಪ್ಪು ತಪ್ಪಾಗಿ ಮಾಡಿದ್ರ ನಾನ್ ಕಾಗ್ನಿಸಬಲ್ ಅಫೆನ್ಸ್ ರೆಫರ್ ದ ಕಂಪ್ಲೇನ ಟು ದ ಮ್ಯಾಜಿಸ್ಟ್ರೇಟ್ ಅಂದಿದ್ದೆ ಇವರೇ ಹೋಗಿ ನ್ಯಾಯಾಧೀಶರ ಹತ್ರ ಅಪ್ಲಿಕೇಶನ್ ಹಾಕಿದ್ದಾರೆ ಒಂದು ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಅಂದ್ರೆ ಇನ್ನೊಂದು ಇವ್ರ ಮೇಲೆ ಯಾಕೆ ಕೇಸ್ ಹಾಕ್ತಾರೆ ನ್ಯಾಯಾಧೀಶರು ಮಾಡೋ ಕೆಲಸ ಎಲ್ಲ ಪೊಲೀಸರೇ ಮಾಡಿದ್ದಾರೆ ಇಟ್ ಈಸ್ ಓನ್ಲಿ ಕ್ವಶನ್ ಆಫ್ ಲೀಗಾಲಿಟಿ ಇದು ಕಾನೂನು ಮೇಲೆ ಇದು ಸಾಕ್ಷಿ ಆಧಾರದ ಮೇಲೆ ಅಲ್ಲ ಹ್ಮ್ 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 ಅಂದ್ರೆ ಸರ್ ಈಗ ತರ್ಟಿ ನೈನ್ ಬಾ ಸಾಕ್ಷಿ ಮಾಡಿದ್ವಿ ಹ್ಮ್ ಆತರ ಎಫ್ಐ ಆರ್ ಮಾಡಿದ್ನೋ ಕ್ವೆಶನ್ ಮಾಡಿದ್ವಿ ಇವ್ರಿಗೆ ನೋಟಿಸ್ ಕೊಟ್ಟಿದ್ದನ್ನು ಕೊಟ್ಟಿದ್ದನ್ ಮಾಡ್ತೀವಿ ಒಂದು ಕನ್ಫರ್ಷನ್ ಸ್ಟೇಟ್ಮೆಂಟ್ ಆಗಿದ್ದಾಗ ಇನ್ನೊಂದು ಕನ್ಫರ್ಷನ್ ಸ್ಟೇಟ್ಮೆಂಟ್ ಯಾಕೆ ಮಾಡಿದ್ರಂದು ಕ್ವಶನ್ ಮಾಡಿದ್ವಿ ನಮ್ಮನ್ನೇ ಯಾಕೆ ಪದೇ ಪದೇ ಕರೀತಾ ಇದ್ದೀರಾ ಅಂತ ಕೇಳಿದ್ವಿ ಅದನ್ನ ಅವರು ಮಿಸ್ಇಂಟರ್ಪ್ರಿಟ್ ಮಾಡಿ ಹಿಂಗೆಲ್ಲ ಹೇಳಿದ್ರೆ ಏನಾಗೋದು ಅಂದ್ರೆ ಈಗ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರೋದಂದ್ರೆ ಈಗ ಐ ಆರ್ ಆಗಿತ್ತು ಎಫ್ಐ ಆರ್ ಆಧಾರದ ಮೇಲೆ ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ ಈಗ ಯಾರು ಎಫ್ಐ ಆರ್ ಆಗಬೇಕು ಅಥವಾ ತನಿಖೆ ಆಗಬೇಕಂತ ಒತ್ತಾಯಿಸಿದ್ರು ಹೋರಾಟಗಾರರು ಅವರೇ ಈಗ ಐ ಆರ್ ರದ್ದು ಕೋರಿದ್ರೆ ಏನ್ ಅರ್ಥ ಇದು ಅನ್ನೋ ರೀತಿ ಚರ್ಚೆ ಆಗ್ತಿರೋ ಸಾರ್ವಜನಿಕ ವಲಯದಲ್ಲಿ ಎಫ್ಐಆರ್ ಮಾಡ್ಬೇಕಂತ ಒತ್ತಾಯ ಮಾಡಿದ್ದು ಯಾರು ಹ್ಮ್ ಅಲ್ಲ ಹೋರಾಟಗಾರ ಹೋರಾಟಗಾರರು ಯಾರು ಹೇಳಿದ್ರು ಯಾರು ಹೆಸರು ಹೇಳಿ ಹ್ಮ್ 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 ಯಾರು ಹೆಸರು ಹೇಳಿ ಹಾಕಿರೋದು ಚಿನ್ನಯ್ಯ ಅವನು ಜೈಲಲ್ಲಿ ಇದ್ದಾನೆ ಹ್ಮ್ ಚಿನ್ನಯ್ಯ ಆವಾಗ ಭೀಮಾ ಎಲ್ಲಿ ಬಂದು ಅವನು ಅವನು ದೂರದ್ವಾರ ಬೇರೆಯವರು ಹೋಗಿ ಅದನ್ನ ವಾಪಸ್ ತಗೊಳ್ಳಿರ್ತೀವಿ ಅಂತ ಹೆಂಗ್ ಹೇಳಕ್ಕಾಗತ್ತೆ ನಮ್ಗೆ ತೊಂದರೆ ಕೊಡ್ತಾರೆ ಅವನು ಚಿನ್ನಯ್ಯ ಭೀಮಾ ಮುಸುಕದಾರಿ ಅವನ ಪಿಟೀಷನರೇ ಇಲ್ವಲ್ಲ ಅವನ್ ದೂರದ್ವಾರ ಹೆಂಗ ಆರೋಪಿ ಅದ ಇದು ಫಿಕ್ಷನಲ್ಲು ಟೆಕ್ನಿಕಲ್ಲು ಕೆಲವರು ಮಿಸ್ಇಂಟರ್ಪ್ರಿಟೇ ಮಾಡಿದ್ರೆ ಅದಕ್ಕೆ ನಾವೇನ್ ಮಾಡೋದು ಅದೇ ಈಗ ಈಗ ಮತ್ತೊಂದು ಅದೇ ಸರ್ ಈಗ ಇರೋದಾ ಸಾರ್ವಜನಿಕವಾಗಿ ಬರ್ತಿರೋ ಪ್ರಶ್ನೆಗಳು ಕೇಳ್ತಿರೋದು ಈಗ ತರ್ಟಿ ನೈನ್ ಬಾಲ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಫ್ ಐ ಆರ್ ರದ್ದುಗೊಳಿಸಿದ್ರೆ ಅದು ಐ ಟಿ ತನಿಖೆ ಮೇಲೆ ಇಂಪ್ಯಾಕ್ಟ್ ಆಗಲ್ವಾ ಯಾಕೆ ಹಂಗ್ ಇಂಟ್ರಫರ್ ಮಾಡ ನನ್ನ ಮೇಲೆ ಇರೋದನ್ನ ರದ್ದುಗೊಳಿಸಿ ಅನ್ನೋದು ಇಟ್ ಈಸ್ ಕನ್ಫೈನ್ಡ್ ಓನ್ಲಿ ದಿ ಪಿಟೀಷನರ್ ಹ್ಮ್ ಹ್ಮ್ ನಾನ್ ಪಿಟೀಷನರ್ ಹೆಂಗತ್ತೆ ಅದನ್ನ ಪೂರ್ತಿ ರದ್ದು ಮಾಡಿ ಅಂದ್ರೆ ಎಫ್ಐ ಆರ್ ಪೂರ್ತಿ ರದ್ದು ಸಂಬಂಧನೇ ಇಲ್ಲ ಇಲ್ಲೇ ಇಲ್ಲಿ ಐ ಆರ್ ರದ್ದು ಈಗ ಗಿರೀಶ್ ಮಟ್ಟಣ್ಣನವರು ಜಯಂತ ಟಿ ಮಹೇಶ್ ಶೆಟ್ಟಿ ತಿಮ್ರೋಡ್ ಇವ್ರ ಮೇಲೆ ಏನಿದೆ ನಾಲ್ಕು ಜನರ ಮೇಲೆ ಅಂತ ಈಗ ಓವರ್ ಆಲ್ ಪೂರ್ತಿ ಎಫ್ಐಆರ್ ಅನ್ನೋದಲ್ಲ ಈಗ ಅದ ಹೆಂಗಾಗುತ್ತೆ ನೂರ್ ಜನ ಇದ್ರೆ ಮೂರ್ ಜನ ಅಕ್ಯೂಸ್ಡ್ ಹೋದ್ರೆ ಅವ್ರಿಗೆ ಮಾತ್ರ ಆಗುತ್ತೆ ತೊಂಬತ್ತೇಳು ಜನ ಅದು ಚಿನ್ನಯ್ಯ ಹಾಕಿದ್ರೆ ಚಿನ್ನಯ್ಯ ದೂರದಾರ ಈಗ ಆರೋಪಿ ಹ್ಮ್ ಈಗ ಆರೋಪಿನ ದೂರದಾರೂರ್ದಾರ ಯಾರು ಹ್ಮ್ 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 ಆರೋಪಿ ಈಗ ಇದೂರ್ದಾರ ಯಾರು ಇದ್ರಲ್ಲಿ ಹ್ಮ್ ಹ್ಮ್ ಚಿನ್ನಯ್ಯ ಎಲ್ಲಾರು ಆರೋಪಿ ಸ್ಥಾನದಲ್ಲಿ ಇದಾರೆ ನನ್ನ ಮೇಲೆ ಇರೋ ಆರೋಪ ತೆಗಿ ಅಂತ ಕೇಳೋದ್ ತಪ್ಪೇನಿದೆ ಹ್ಮ್ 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 ದೂರ್ದಾರ್ ಯಾರೀ ಈಗ ಹ್ಮ್ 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 ಪೊಲೀಸರ್ನ ಕೇಳಬೇಕು ನೀವು ದೂರದಾರ ಮತ್ತೆ ನಾನು ಕ್ಲಾರಿಟಿ ಕರ್ನ ಕೇಳ್ತಾ ಇದ್ದೀನಿ ಈಗ ಈಗ ದೂರ ಕೊಟ್ಟಿದ್ದು ಚಿನ್ನಯ್ಯ ಈಗ ಮುಂಚೆ ತರ್ಟಿ ನೈನ್ ಬಾರ್ ಟೂಂಡ್ ಟ್ವೆಂಟಿ ಎಫ್ಐಆರ್ ಏನಾಗಿತ್ತು ಈಗ ಈ ಹೋರಾಟಗಾರರು ಹೋಗಿ ಆ ಎಫ್ಐಆರ್ ಕಂಪ್ಲೀಟ್ ಕ್ವಾಶ್ ಮಾಡಿ ಅಂತ ಹೇಳಕ್ ಸಾಧ್ಯ ಇಲ್ಲ ಟೆಕ್ನಿಕಲಿ ನೋಡಿದ್ರೆ ಹೆಂಗ ಯಾಕಿಲ್ಲ ನಮ್ಮ ಅದು ಐ ಆರ್ ನನ್ನ ಅರೆಸ್ಟ್ ಮಾಡ್ತೀನಿ ಅಂತ ನೋಟಿಸ್ ಕೊಟ್ಟಿರೋ ನೋಟಿಸ್ ಸಾವಿರದ ಇಪ್ಪತ್ತೈದು ನನ್ನ ವಿರೋಧ ಇರೋದನ್ನ ರದ್ದು ಮಾಡಿ ಅಂತೀವಿ ನನಗೆ ಯಾಕೆ ನೋಟಿ ಅರೆಸ್ಟ್ ಮಾಡ್ತೀವಿ ನೀವು ಬಂದಿಲ್ಲ ಅಂದ್ರೆ ಬಂದಿಸ್ತೀವಿ ಅಂತ ಯಾಕೆ ನೋಟಿಸ್ ಕೊಟ್ರು ಅವರು ಈಗ ವಿಚಾರಣೆಗೆ ಏನ್ ಸಮಸ್ಯೆ ಅನ್ನೋದೊಂದು ಪ್ರಶ್ನೆ ಇದೆ ನೀವು ನೂರ್ ಸತಿ ಕರೀಕಾಗುತ್ತಾ ಒಂಬತ್ತು ಸತಿ ಕರೆದಿದ್ದಾರೆ ಒಂಬತ್ತು ಸತಿ ಬೆಳಿಗ್ಗೆ ಹತ್ತು ಗಂಟೆಗೆ ಹೋದ್ರೆ ಮಾರ್ನೇ ದಿವಸ ಒಂದು ಗಂಟೆವರೆಗೆ ಅಲ್ಲೇ ಕೂರಿಸಿ ಕಲ್ಸಿದ್ರು ಪದೇ ಪದೇ ಕರೀತಾ ಇದ್ರೆ ಬೇರೆ ಕೆಲಸನೇ ಇಲ್ವಾ ದೂರದಾರರಿಗೆ ಇಲ್ಲ ನಿಮ್ಮ ಹೇಳಿಕೆ ಪ್ರಕಾರ ಆಕ್ಟಿವಿಸ್ಟ್ ಅಂತೀರಾ ನೀವು ಯಾರೋ ಇರ್ಲಿ ನೀವು ಎಷ್ಟು ಒಂದು ಐನೂರು ಗಂಟೆ ವಿಚಾರಣೆ ಮಾಡ್ತೀರಾ ಹತ್ತು ಗಂಟೆಗೆ ಬರೋಕ್ ಹೇಳ್ತೀರಾ ಮಾರನೇ ದಿವಸ ಬೆಳಿಗ್ಗೆ ಒಂದು ಗಂಟೆ ಎರಡು ಗಂಟೆವರೆಗೆ ಕೂರಿಸಿ ಕಲ್ಸಿದ್ರೆ ಅಂದ್ರೆ ಎಲ್ಲೋಗಿ ನ್ಯಾಯ ಕೇಳ್ಬೇಕು ಹ್ಮ್ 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 ಈಗ ಏನಾದ್ರು ಅರೆಸ್ಟ್ ಆಗೋ ಆತಂಕ ಆತರ ಏನಾದ್ರು ಇತ್ತಂತ ಹೇಗೆ ಅದರಲ್ಲೇ ಬರ್ದಿದ್ರಲ್ಲ ನೀವು ಇದೆಲ್ಲ ಪಾಲನೆ ಮಾಡಿಲ್ಲ ಅಂದ್ರೆ ನಿಮ್ಮನ್ನು ಬಂದಿಸ್ತೀವಿ ಮಾಡಿದ್ರೆ ಅದ್ರಲ್ಲಿ ಹ್ಮ್ ಅರೆಸ್ಟ್ ಮಾಡಿ ಅಂದ್ರೆ ನಾವು ಎರಡು ಕೈ ಕೊಟ್ಟು ಅವನು ಬನ್ನಿ ನೀವು ಅರೆಸ್ಟ್ ಮಾಡ್ತೀರಾ ಹ್ಯಾಂಡ್ ಕಫ್ ಮಾಡಿ ಲೀಡಿಂಗ್ ಚೈಲ್ ಮಾಡಿ ನಮ್ಮನ್ನ ಹೋಗಿ ಜೈಲಲ್ಲಿ ಬಿಡ್ಬಿಡಿ ಅಂತ ಹೇಳ್ಬೇಕಾ ಮತ್ತೆ ನಿಮ್ಗೆ ಪ್ರಶ್ನೆ ಕೇಳ್ಬೇಕಾ ಈಗ ಮೇಲೆ ಆರೋಪ ಇದ್ದ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅವ್ರನ್ನ ಯಾಕೆ ಬಂದಿಸಿಲ್ಲ ನ್ಯಾಯ ಕೊಡಿ ಅನ್ನೋರು ನ್ಯಾಯ ಯಾರಿಂದ ಸಿಗಬೇಕು ಓಕೆ ಅಂದ್ರೆ ಈಗ ಮತ್ತೊಂದ್ ಸರ್ ಅದೇ ಅಂದ್ರೆ ಈಗ ನೀವ್ ಹೇಳ್ತಾ ಇದ್ರಿ ಈಗ ಮೇಲೆ ಆರೋಪ ಇತ್ತು ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳಿ ಅವ್ರಿಗೆ ಪೂರಕವಾಗಿ ಏನಾದ್ರು ಸಾಕ್ಷಿ ಸಿಕ್ಕಿದ್ಯಾ ಅಂತ ನನ್ಗೆ ಏನ್ ಗೊತ್ತು ಇವ್ರಿಗೆ ಯಾಕೆ ನೋಟಿಸ್ ಕೊಡ್ತೀರಾ ನ್ಯಾಯ ಕೇಳಿ ಸುಮ್ನೆ ಹೋರಾಟಗಾರ ಓಕೆ ಸರ್ ಈಗ ಮತ್ತೆ ನಾನು ಚೂರ್ ಕ್ಲಾರಿಟಿ ಅನ್ನೋ ಕಾರಣ ರಿಪೀಟ್ ಮಾಡ್ತೇನೆ ನಾನು ಅದಕ್ಕೋಸ್ಕರ ಈಗ ರಿಟ್ ಪಿಟಿಷನ್ ಇರೋದು ಈ ನಾಲ್ಕು ಜನರ ಮೇಲೆ ಏನೀಗ ಅವರು ಆರ್ ಒಂದಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡಿದರೆ ಅದು ಮಾತ್ರ ರದ್ದು ಮಾಡಬೇಕು ಅಂತ ಪೂರ್ತಿ ಮೆನ್ಷನ್ ಮಾಡಿಲ್ಲ ಹ್ಮ್ ಅಲ್ಲ ಎಫ್ಐ ಆರ್ ಮೆನ್ಷನ್ ಮಾಡಿಲ್ಲ ಬಟ್ ಆ ಆಧಾರದ ಮೇಲೆ ಇವ್ರ ಮೇಲೆ ಏನು ಮುಂದಿನ ಪ್ರೊಸೆಸ್ ಆಗ್ತಾ ಇತ್ತು ಏನೋ ಐ ಆರ್ ಅಲ್ಲಿನ ಅವ್ರ ಮೇಲೆ ಏನಿಲ್ಲ ಹ್ಮ್ ಮತ್ತೆ ನ್ಯಾಯಾಧೀಶ ಮುಂದೆ ಕೊಟ್ಟ ಅವ್ರ ಮೇಲೆ ಏನಿಲ್ಲ ನೂರ್ ಸತಿ ಕರೀತೀರಾ ಅನ್ನೋದು ಅಷ್ಟೇ ಓಕೆ ಈಗ ತರ್ಟಿ ನೈನ್ ಬಾರ್ ಟೂ ತೌಸಂಡ್ ಟ್ವೆಂಟಿ ಎಫ್ಐಆರ್ ಕ್ವಾಶ್ ಆಗೋದ್ರಿಂದ ಏನಾಗುತ್ತೆ ಸರ್ ಅದು ಮುಂದೆ ಹೇಗೆ ಪ್ರೊಸೆಸ್ ಹೇಗೆ ಅದು ನಮ್ಮ ಮೇಲೆ ನಮಗೆ ನಮ್ಮನ್ನ ಕರಿಬೇಡ ಅಷ್ಟೇ ಪ್ರೋಸೆಸ್ ಅವ್ರು ಏನ್ ತನಿಖೆ ಮಾಡ್ತಾರೋ ಮಾಡ್ಕೊಂಡು ಹೋಗ್ಲಿ ಹ್ಮ್ ಹ್ಮ್ ಅದಕ್ಕೆ ಇದಕ್ಕ ನಿಮಗೂ ಸಂಬಂಧ ಇಲ್ಲ ಒಟ್ಟ ನಮ್ಮನ್ನ ಕರಿಬೇಡಿ ನಮಗೂ ನೋಟಿಸ್ ಕೊಡ್ಬೇಡಿ ಅಷ್ಟೇ ಅಷ್ಟೇ ಹ್ಮ್ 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 ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ